ಸ್ನೇಹಿತರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವನಿಗೆ ಕುಂಭಾಭಿಷೇಕ, ಮಹಾಭಿಷೇಕ, ಅಭಿಷೇಕ, ಜಲಾಭಿಷೇಕ, ರುದ್ರಾಭಿಷೇಕ ಎಲ್ಲ ಅಭಿಷೇಕ ಮಾಡ್ತಕ್ಕಂಥ ದಿನ. ಆ ಶಿವನು ಎಲ್ಲರನ್ನು ಹಾರೈಸುವಂಥ ದಿನ, ಶಿವನಿಗಾಗಿ ಜಾಗರಣೆ ಮಾಡ್ತಕ್ಕಂಥ ದಿನ ಇಂದು ಸ್ನೇಹಿತರೆ. ಇವತ್ತು ವೈಭವದ ದಿನ. ಹಾಗೆ ಇವತ್ತು ದಕ್ಷಿಣಾಯನದಿಂದ ಉತ್ತರಾಯಣ ಕಡೆಗೆ ಸೂರ್ಯನು ಕೂಡ ಪಥ ಬದಲಾಯಿಸ್ತಾ ಇರ್ತದೋ ಹಾಗೆ ಬೆನ್ನು ಮೂಳೆಗೆ ಇವತ್ತು ಒಂದು ಆಶೀರ್ವಾದ ಸಿಗ್ತಕ್ಕಂಥ ದಿನವೂ ಕೂಡ ಆಗಿದೆ. ಇವತ್ತಿನ ರಾತ್ರಿ ಬೆನ್ನು ನೇರವಾಗಿಟ್ಟುಕೊಂಡು ಜಾಗರಣೆ ಮಾಡಿದ್ರೆ ಬೆನ್ನಿಗೆ ಶಕ್ತಿ ಚೈತನ್ಯ ಸಿಗುತ್ತೆ ಅಂತಕ್ಕಂಥ ಒಂದು ಪ್ರತೀತಿ ಕೂಡ ಇದೆ ಸ್ನೇಹಿತರೆ. ಆ ಶಿವನ ಒಲುಮೆ ನಿಮ್ಮ ಮೇಲೆ ಇರಲಿ ಸ್ನೇಹಿತರೆ. ಯಾಕೆ ಅಂದರೆ ಶಿವನಿಗೆ ಇಷ್ಟವಾದದ್ದು ಒಂದೇ ಸ್ನೇಹಿತರೆ, ಜಲ. ಜಲ ಅಂದರೆ ಭಗವಂತನಿಗೆ ಇಷ್ಟ. ಜೊತೆಗೆ ಬಿಲ್ವ ಪತ್ರೆ ಅಂದರೆ ತುಂಬ ಪ್ರಿಯವಾದದ್ದು ಶಿವನಿಗೆ. ಶಿವನ ಆಲಯಕ್ಕೆ ಮನೆಯಲ್ಲಿ ಶುದ್ಧಿ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು, ಶುಚಿ ಮಾಡಿ, ದೇವರಿಗೆ ಪೂಜೆ ಮಾಡಿ ಶಿವನ ಆಲಯಕ್ಕೆ ಹೋಗಿ ಸ್ನೇಹಿತರೆ ಜಲಾಭಿಷೇಕ ಮಾಡಿಸಿ, ಅದು ಇಲ್ವಾ ಬಿಲ್ವಪತ್ರೆ ದಾನವಾಗಿ ಕೊಡಿ ಶಿವನಿಗೆ ಸ್ನೇಹಿತರೆ. ಅಷ್ಟಕ್ಕೆ ಒಲಿಯುವನು ನಮ್ಮ ಮುದ್ದು ಶಿವ ಪರಮಾತ್ಮನ ಸ್ನೇಹಿತರೆ. ಹಾಗೆ ಶಿವನಿಗೆ ಮತ್ತೊಂದು ಇಷ್ಟವಾದದ್ದೇನು ಸ್ನೇಹಿತರೆ, ಹೆಣ್ಣಿಗೆ ಗೌರವ ಕೊಡ್ತಕ್ಕಂಥದ್ದು, ಅದು ತುಂಬ ಪ್ರಾಮುಖ್ಯವಾದದ್ದು. ಅವನು ವೈರಾಗ್ಯ ಮೂರ್ತಿಯು ಕೂಡ ಹೌದು. ಹಾಗೆ ಸಂಸಾರದ ವ್ಯವಸ್ಥೆಯಲ್ಲಿರ್ತಕ್ಕಂಥ ದೇವರು ಕೂಡ ಹೌದು. ಇತ್ತಗೆ ಸಂಸಾರಿ, ಇತ್ತಗೆ ವೈರಾಗಿ, ಎರಡನ್ನೂ ಪಾಲನೆ ಮಾಡ್ತಕ್ಕಂಥ ಶಿವನು ಇವನು. ಇವನು ಮುಖ್ಯವಾಗಿ ಲಯಕರ್ತನು ಕೂಡ ಹೌದು, ಭೋಲೆ ಶಂಕರ ಕೂಡ ಹೌದು. ಭಕ್ತಿಗೆ ಮೆಚ್ಚಿ ಬೇಕಾದ ವರ ಕೊಡ್ತಕ್ಕಂಥ ದೇವರು ಕೂಡ ಹೌದು. ಕತೆಗಳನ್ನು, ವಿಡಿಯೋಗಳನ್ನು, ಸಿನಿಮಾಗಳನ್ನ ನೀವು ನೋಡಿರ್ತೀರ. ಅಂಥ ಅದ್ಭುತವಾದ ದೇವತೆ, ಬೇಗನೆ ವರ ಕೊಡುವಂಥ ಮಹಾದೇವರು ಇವರು. ಇವರನ್ನ ಉಪವಾಸ ಇದ್ರೂ ಪರವಾಗಿಲ್ಲ, ಅಥವಾ ಹೊಟ್ಟೆ ತುಂಬಿಕೊಂಡು ಪೂಜೆ ಮಾಡಿದ್ರೂ ಪರವಾಗಿಲ್ಲ, ಒಲಿತಕ್ಕಂಥ ದೇವರು. ಈ ದೇವರಿಗೆ ಇಷ್ಟವಾದದ್ದು ಬಿಲ್ವಪತ್ರೆ ಬಿಟ್ಟು, ಹಾಗೆ ಕ್ಷೀರಸಾಗರದಲ್ಲಿರ್ತಕ್ಕಂಥ ನಾರಾಯಣನ ಪೂಜೆ ಕೂಡ ಇವರು ಇಷ್ಟಪಡ್ತಾರೆ ಸ್ನೇಹಿತರೆ. ಜಲಾಭಿಷೇಕ, ಬಿಲ್ವಪತ್ರೆ ಅಭಿಷೇಕದ ಪ್ರಿಯನು ನಿಮಗೆ ಒಳ್ಳೆಯದನ್ನ ಮಾಡಲಿ ಅಂತ ನಾನು ಬಯಸ್ತೀನಿ ಸ್ನೇಹಿತರೆ. ಆದಷ್ಟು ರುದ್ರಾಕ್ಷಿ ಹಾಕಿ ಸ್ನೇಹಿತರೆ, ನೆಗೆಟಿವ್ ಎನರ್ಜಿನ ತೆಗೆದು ಹಾಕ್ತಕ್ಕಂಥ ಶಕ್ತಿ ಇದೆ. ಪರಮಾತ್ಮನಿಗೆ ಮೂರನೇ ಕಣ್ಣಿರ್ತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಹಾಗೆ ಶಿವನ ಧ್ಯಾನ ಮಾಡಿ ನೀವು ಮುಕ್ಕಣ್ಣೇಶ್ವರನಂತೆ ನೀವು ಮೂರನೇ ಕಣ್ಣನ್ನು ಜಾಗೃತಿ ಕೂಡ ಮಾಡ್ಕೋಬೋದು. ಅದಕ್ಕೆ ಶಿವನೇ ಆಶಾಕಿರಣ ಆಗಿರ್ತಾರೆ ಸ್ನೇಹಿತರೆ. ಹಾಗೆ ಈಗ ಬಿಸಿಲು ಕಾಲ ತಾಪಮಾನ ಹೆಚ್ಚಾಗ್ತಕ್ಕಂಥ ಸೂಚನೆ ಕೊಡ್ತಕ್ಕಂಥ ಈ ಶಿವರಾತ್ರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ರಾತ್ರಿ ಎಲ್ಲ ಭಕ್ತಿಯಿಂದ ಜಾಗರಣೆ ಮಾಡಿ, ಸಾಧ್ಯವಾಗಲಿಲ್ಲ ಅಂದರೆ ಭಕ್ತಿಯಿಂದ ನಮಸ್ಕರಿಸಿ ನಿದ್ದೆ ಕೂಡ ಮಾಡಬಹುದು. ಶಿವ ಕೋಪಗೊಳ್ಳುವುದಿಲ್ಲ, ಕೋಪದಿಂದ ಶಾಪವನ್ನು ಕೂಡ ಹಾಕುವುದಿಲ್ಲ. ಈ ಶಿವನಿಗೆ ಇಷ್ಟವಾಗುವಂತೆ ಬದುಕಬೇಕು. ಧರ್ಮದ ನಡೆಯಲ್ಲಿ, ಕರ್ಮದ ಯಾತ್ರೆಯಲ್ಲಿ, ಸತ್ಯ ಧರ್ಮದ ಜೀವನದಲ್ಲಿ ಬದುಕ್ತಾ ಇದ್ರೆ ಈ ಶಿವನ ಕೃಪೆ ಸದಾ ದೊರಕ್ತದೆ ಸ್ನೇಹಿತರೆ. ಇದು ನಾನು ಹೇಳ್ತಕ್ಕಂಥ ವಿಚಾರ ಆಗಿದೆ. ನಿಮ್ಮೆಲ್ಲರಿಗೂ ಶಿವ ಒಳ್ಳೇದು ಮಾಡಲಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಆ ಶಿವನ ಒಲುಮೆ ನಿಮ್ಮೆಲ್ಲರ ಮೇಲಿರಲಿ. ಶಿವನೊಂದಿಗೆ, ಶಿವನ ಜೊತೆಗೆ ಇವತ್ತು ಜಾಗರಣೆ ಅದ್ಭುತವಾಗಿ ಮೊಳಗಲಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು.